ಯವ್ವ, ಅಪ್ಪ ಎಲ್ಲದಾನ? ಅಲ್ಲ, ನಾ ಎದ್ದಾಗಿಂದ ನೋಡೇ ನೋಡಾತನಿ, ಕಾಣವಲ್ನಲ್ಲ, ಎಲ್ಲಿ ಹೋಗ್ಯಾನ ಬೇ?
ಅಯ್ಯೋ ನಿಮ್ಮಪ್ಪನ ಅಲ್ಲ, ಅಷ್ಟೇ ತಲೆ ಕೆಡ್ಸ್ಕೊಂಡಿ, ಅವ ಎಲ್ಲಿ ಹೋಗಿಲ್ಲ. ರಾತ್ರಿ ಬಂದು ನಿಮ್ಮ ಮಕ್ಕೊಳ್ಳೋದನು ನಿಮ್ಮಪ್ಪ ಮಕ್ಕೊಂಡಾಗ ಮಕ್ಕೊಂಡಿದ್ದೆ. ಮುಂಜಾನೆ ಏನೋ ಹೊಲ ಕಡೆ ಕೆಲಸ ಐತಿ ಅಂತ ಹೋದ, ಬರ್ತಾನ ತಡಿ ಈಗ. ಅಷ್ಟಕ್ಕೂ ನಿಮ್ಮಪ್ಪಗೀಗ ನಿನ್ನ ಮ್ಯಾಗ ಒಂದೀಟು ಸಿಟ್ಟಿಲ್ಲ ಗೊತ್ತೈತೇನ? ನೀನು ನೌಕರಿ ಹತ್ತಿ ಅನ್ನೋದು ಗೊತ್ತಾಗಿ ಹಂಗ ಖುಷಿ ಪಡಾಕತ್ತಾನ ನಿಮ್ಮಪ್ಪ. ನನ್ಕಿನ ಜಾಸ್ತಿ ನಿಮ್ಮಪ್ಪನ ಎಷ್ಟು ಖುಷಿ ಪಟ್ಟಾನ ಗೊತ್ತೈತೇನ?
ಯವ್ವ, ಹಂಗಿದ್ರೆ ನಮ್ಮ ಅಪ್ಪ ಸಿಟ್ಟಿಲ್ಲನ? ಯವ್ವ, ನಾ ಎಲ್ಲಿ ಇನ್ನೂ ಸಿಟ್ಟು ಮಾಡ್ಕೊಂಡಾನೋ ಏನೋ ಅಂಥೇಳಿ ನಮ್ಮ ಅಪ್ಪನ ಮಾತಾಡ್ಸಕ್ಕೆ ನನಗೆ ಹೆದರಿಕೆ ಬರಾಕತ್ತಿತ್ತು.
ಅಲ್ಲ, ಜಳಕ ಮಾಡಬಾರ ಸೂರಜ, ಎಷ್ಟೊತ್ತಾತು? ಅಯ್ಯೋ, ಇನ್ನ ಹಂಗ ಕುಂತ ಬಿಟ್ಟಿನಿ ಹಾಳು ಮಸಡಿ ಇಟ್ಕೊಂಡ. ಬಾ, ಬಿಸಿ ಬಿಸಿ ದೋಸೆ ಮಾಡೇನಿ, ದೋಸೆ ಹಾಕಿ ಕೊಡ್ತೇನಿ, ಜಳಕ ಮಾಡಿ ಬರ್ಬಾ. ಏನ್ ಮಾಡಕತ್ತೀಯ ಶಂಕ್ರವ? ಏನ ಮಗ ಬಂದಾನ ಅಂತ ಹೇಳಿ ನಮ್ಮನ್ನೆಲ್ಲ ಮರ್ತ ಬಿಟ್ಟಿ ಬಿಡ. ಬಂದ್ಲಿಕ್ಕೆ ಬಿಡಾಡಿ. ಅಯ್ಯ ಅಯ್ಯ, ಬಾರಲ್ಲೇ ಗೌರಿ ಬಾ. ಏನಪ್ಪ ಸೂರಜ, ಆರಾಮದೇನ?
ಹ್ಞೂ ಅಂಟೀರ, ಆರಾಮದ ನೋಡ್ರಿ, ನೀವು ಆರಾಮದಿರಲ್ರಿ?
ಹ್ಞೂನಪ್ಪ, ನಾನು ಆರಾಮದನಿ. ಹೌದು, ಏನ ಡಾಕ್ಟರ್ ಆಗಿ ಅಂತಲ್ಲಪ್ಪ, ಸ್ವೀಟ್ ಕೊಟ್ಲ ನಿಮ್ಮವ್ವ? ಆರಾಮೈತಲ್ಲ ಕೆಲಸ ಎಲ್ಲ? ಏ ಆರಾಮನ ಅಂತ ಕೇಳ್ತಿರ್ಲಿ. ಅಲ್ಲ, ಡಾಕ್ಟ್ರ್ ಆದ್ರು ಎಷ್ಟು ಒಂದು ಹೆವಿ ಕೆಲಸ ಇರೋದು ಗೊತ್ತನ ಅವ್ರಿಗೆ? ಫುಲ್ ನನ್ನ ಮಗ ಫೇಮಸ್ ಆಗ್ಯಾನವ ಬೆಂಗಳೂರಾಗೆಲ್ಲ. ಈಗ ನಿಮ್ಮನ್ನು ಕರ್ಕೊಂಡೋಕ್ಕೇನ ಒಂದಿನ ಬೆಂಗಳೂರು ನೋಡಾಕ. ನಮ್ಮನ್ನು ಕರ್ಕೊಂಡೋಕಿಯ? ಇವ ಮೊದಲು ನೀ ಹೋಗಿ ಬರ, ನೀನ ಹೋಗಿಲ್ಲಲ್ಲ ಒಮ್ಮೆ, ನೀ ಹೋಗಿ ಬಾ, ಆಮ್ಯಾಗ ಮತ್ತೆ ಹೋಗುನ್ ನಾವು. ಏ ಬಿಡಾಡಿ, ಮೊದಲು ನಾ ಹೋಗಿ ಎಲ್ಲ ನೋಡ್ಕೊಂಡು ಇದನ್ನ ಮಾಡಿ ಬರ್ತಾನಿ, ಆಮ್ಯಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಮತ್ತೆ ಇನ್ನೇನ ಶಂಕರವ, ನೀನ್ ಹಿಡಿದಾರ ಯಾರು? ಮನಿ ಅಂತಿದ್ದಿ, ಮನಿನೂ ಆತ, ಒಂದಲ್ಲ ಬಿಡ ಮೂರ್ ಮನಿ ಆಗ್ಯಾವ. ಮತ್ತೊಳ ಮಗ ನೌಕರಿಗೂ ಹತ್ತಿನ, ಇನ್ನು ಮಗಗೊಂದು ಮದ್ವಿ ಮಾಡಿ ಸೊಸಿ ಬೇಕು ಬಂದ್ ರೊಟ್ಟಿ ಮಾಡಿ ಕೊಟ್ಲ ಅಂದ್ರ ಶಂಕರವ್ವ ಇನ್ನ ಟಗಲಕ್ಕಾಳ. ಅಯ್ಯೋ ಆಂಟಿ, ನೀ ಇಲ್ಲಿದೇನ? ಮಮ್ಮಿ ಕರೆಯತ್ತಾಳ ಬಾ ಅಲ್ಲಿ. ಅಯ್ಯ ಬಾರಲ್ಲೇ ಸುದಿ. ಅಲ್ಲ, ಆ ಕಡೆಯಿಂದ ಆ ಕಡೆ ಹೋಗಂದಾಳ ನಿಮ್ಮವ್ವ, ಬಾಯ್ ಕಡೆ ಒಳಗ. ಸುಧಾ ಬಾರ ಹೋಗೋಣ. ಬಂದಾಳ ನಿಮ್ಮವ್ವ? ಬನ್ನಿ ಬಾ ಹಂಗಾರ.
ಯವ್ವ, ಯಾರು ಬೇ ಇವ್ರು? ಅಲ್ಲ, ನಮ್ಮೂರಾಗ ಯಾರಂತ ಗೊತ್ತಾಗ್ವಲ್ದು.
ಅಯ್ಯ ಇವ್ರ ಅಲ್ಲೇ ನಮಗೆ ಪರಿಚಯ ಇದ್ದಾರ ಬಿಡ, ನಮ್ಗೆ ಏನು ನಮಗೆ ರಿಲೇಷನ್ ಅಂತ ಏನಲ್ಲ, ಹಂಗೆ ಪರಿಚಯ ಇದ್ದಾರ. ಪಾರಕ್ ಅಂತ ಹೇಳಿ ಅಲ್ಲದ ನಮ್ಮ ಗೆಳತಿ ಆಕಿ ಮಗಳಿಕಿ. ಮತ್ತಲೇ ಏನಾರ ತಿಂತೇನ ನಾಷ್ಟ ಅದು? ಗೌರಿ ಆಂಟಿ ಬರೀ ಹೋಗು ನೀನು. ಅಯ್ಯ ಹೊಕೆ ತಗೋರೇವ, ನಾ ಪಾರಕ್ ಬಂದಾಳಂತ. ಯಾಕೆ ಏನ ಮನೆಗೆ ಬಂದಾಳಂತ ಹೊಕೆ ತಡಿ, ಪಾಪ ಮತ್ತೆ ಬಾಕಲಾಗ ನಿಂತ್ಕಿಂತಾಳ ಏನೈತೆ, ಹೋಗಿ ಬರ್ತೇವೆ.
ಯವ್ವ, ಜಳಕ ಮಾಡಿ ಬರ್ತಾನೆ ತಗೋಬೆ ನಾನು.
ಆಕಿ ಮನೆಗೆ ಬಂದು ಅವಳು ಬಿಡಾಡಿ ಊರು ಬಿಡಾಡಿ ನನ್ನ ಮಗನ್ ನೋಡಿ ಹೋದ್ರಾತಂತ ಹೇಳಿ ನನ್ನ ಮಗಗೆ ಎಷ್ಟು ದೃಷ್ಟಿ ಆತೋ ಏನೋ. ಏ ನಿಂದ್ರಲ್ಲ ಸೂರಜ, ಯಪ್ಪ ಒಂದೆರಡು ಮೆಣಸಿನ್ಕಾಯಿ ಹಾಕ್ತಂತಡಿ. ಆಂಟಿ, ಶಂಕರ ಮತ್ತೆ ಯಾರ ಮನ್ಯಾಗ ಕುಂತಿದ್ರಲ್ಲ, ಅವ್ರ ಮನೆಗೆ ಊರಿಂದ ಬಂದಾರನ? ಅಯ್ಯ ಹುಡುಗಿ, ಅವ ಯಾರಂತ ಗೊತ್ತಿಲ್ಲ ನಿಂಗೆ? ಅಯ್ಯೋ ಡಾಕ್ಟ್ರ್ ಓದಿ ಪಾಸ್ ಆಗಿ ಈಗ ಡಾಕ್ಟರ್ ಆಗ್ಯಾನಂತ. ಈಗ ನಿನ್ನೆ ನಮ್ಮ ಮೊನ್ನೆ ಬಂದಿದ್ದಲ್ಲ ಸ್ವೀಟ್ ಕೊಡಾಕ, ನಿಮ್ಮ ಮನೆಗೆ ಬಂದಿದ್ದಿಲ್ಲ? ಹ್ಞೂ ಆಂಟಿ ಬಂದಿದ್ಲು, ಆದ್ರ ಸ್ವೀಟ್ ಅವಾಗ ಒಂದು ಬಾಕ್ಸ್ ಕೊಟ್ಟು ಹೋದ್ಲಾ, ಎಲ್ಲಾರು ತಿಂದಿ ಬಿಡು. ಇವ್ರ ನಂಗರ ಡಾಕ್ಟರ್ ಅದಾರ. ಅಯ್ಯ ಅಯ್ಯ ಸುಪ್ನಾಥ್ ಸುಬ್ಬಿ, ಅಲ್ಲಲ್ಲಿ ಬಂದು ನಿನ್ನ ಮನೆ ಬಾಕಲ್ ಹಾಕೊಂತೀವಿ, ನೀ ಏನ ಓಣಿ ಓಣಿ ಅಡ್ಡಾಡ್ದ ಮುಗುದಿಲ್ಲ ಬಿಡು ನಿಂದಿನ. ಹೌದು, ಹೊರೆ ಎಲ್ಲ ಮುಗ್ಸೆ ಹೋಗಿ ಅನ್ಲಿ. ಅಲ್ಲ ಶರಕ, ಒಂದೇ ತಾಸ್ನಾಗ ಎಲ್ಲ ಹೊರೆ ಮಾಡಿ ಕುಂತ್ನಿ ಅಂದ್ರ ನನ್ನ ಗಂಡ ಮರನೇ ದಿನ ನಡಿ ಹೊಲಕ್ಕ ಅಂತಾನೆ. ಅದಕ್ಕ ನಾ ಹಂಗ ಮಾಡೋದಿಲ್ಲ ಗೊತ್ತೈತನೆ. ಒಂದ್ ಮಾಡೋದು ಒಂದ್ ರೌಂಡ್ ಅಡ್ಡಾಡಿ ಬರೋದು, ಒಂದ್ ಮಾಡೋದು ಒಂದ್ ರೌಂಡ್ ಅಡ್ಡಾಡಿ ಬರೋದು ಮಾಡ್ತಾನೆ. ಏನಾದ್ರೂ ನನ್ನ ಹೆಂಡತಿ ಹೊರೆನ ಮುಗುದಿಲ್ಲ ಬಿಡತ್ತಾಗ ಅಂತೇಳಿ ಅವನ ಹೊಲಕ್ಕ ಕರೀದಿಲ್ಲ. ಹೆಂಗ ನಮ್ಮ ಐಡಿಯಾ? ಪರಕ ನೀನು ಹಂಗ ಮಾಡ ಅಂದ್ರ ಗಂಡುಗಳಿಗೆ ನಮ್ಮ ಮ್ಯಾಗ ಪ್ರೀತಿ ಉಕ್ಕಿ ಹರಿತೈತಿ. ಯವ್ವಾ ಏನ್ ಹೊರೆ ಮಾಡ್ತಾಳ ನನ್ನ ಹೆಂಡತಿ, ಏನ್ ಹೊರೆ ಮಾಡ್ತಾಳ ನನ್ನ ಹೆಂಡತಿ ಅಂತೇಳಿ. ಇಲ್ಲ ಅಂದ್ರೆ ನೀ ಎಲ್ಲಾನು ಒಮ್ಮೆಕ್ಲೆ ಮಾಡಿ ಇಟ್ಟು ಕುಂತ ಬಿಡು ನೀನು. ಬೇಕಾದಷ್ಟು ಹೊರೆ ಮಾಡಿ ನೀನು 2 ತಾಸ್ನ್ಯಾಗ ಹಂಗ ಕುಂದ್ರಲಂಗ್ ನಿಂದ್ರಲಂಗ್ ಉಣ್ಲಂಗ್ ತಿನ್ಲಂಗ್ ಮಾಡಿ ನೀನು. ಆದ್ರ ಅವ್ರ ಏನ್ ತಿಳ್ಕೊತಾರ ಗೊತ್ತ? ಅದ ಒಗ್ಯಾನ ಅದಟ 2 ತಾಸ್ನ್ಯಾಗ ಮಾಡಿ ಕುಂತ ಬಿಡ್ತೀರಿ, ನಿಮ್ದೇನ್ ಹೊರೆ ಅಂತಾರ ಗೊತ್ತೈತ ನಿನಗ? ಏಯ್ ಬಿಡಾಡಿ, ಆ ಹುಡುಗಿ ಮದುವೆ ಮುಂಜಿ ಆಗುದೈತಿ, ನಿಂದ ಚಳಿ ಕಲ್ಸಿ ಅದಕ್ಕೆ. ಅಯ್ಯ ಅಯ್ಯ, ಅಲ್ಲ ನಾನ್ ಎಂತ ಚಲೋ ಕೆಲ್ಸದ್ದು ಹೇಳಾತನೆ, ನೀವೇ ನೀವ ತಡಗಿಲ್ಲ ನನ್ನ ಮ್ಯಾಲ್ ಸಿಟ್ಟು ಮಾಡ್ಕೋತೀರಿ. ಹೋಗ್ಲಿ ಬಿಡ್ರಿ. ಪರಕ ಬಾಳ ತಾತನ ಬಂದೆ ಶರಕ, ಏನ ಕುಂತ್ ಬಿಟ್ರಿ, ಹೊರೆ ಎಲ್ಲ ಆಗೈತೆ ನೋಡಂದ್ರ. ಹ್ಞೂ, ನೀ ಮನೆ ಮನೆ ಮತ್ತೆ ಪತ್ರಿ ಕೊಡಕ್ ಹೋಗಿದ್ದೆ, ನಾವ್ ಬಂದಟ್ಟ ಇಲ್ಲೇ ನಿಮ್ಮ ಮನೆಗೆ ಪತ್ರಿ ಕೊಟ್ರ ಆತಂತ ನಾವು ಬಂದ್ ಇಲ್ಲೇ ಕುಂತೀವಿ ನೋಡ್. ಏನಂದ್ಲ ಶಂಕ್ರಿ, ಇವ ಮಗ ಬಂದಾನಂತ, ಏನಾಕಿದ್ ಹಂಗ ನಿಂದ್ರವಲ್ಲ ಬಿಡು ತಳಗ. ಅಯ್ಯ ನಾನು ಅದಕ್ಕೆ ಹೋಗಿದ್ದೆ ನೋಡಾಕಂತ ಹೇಳಿ. ಅಯ್ಯೋ ಡಾಕ್ಟರ್ಗೆ ಏನಂತೇಳಿ ಮಗುಗೇನು ದೋಸೆ ಮಾಡಿನ ಬಾರೋ ಯಪ್ಪ ತಿನ್ ಬಾ ಅನ್ನೋದೇನು, ಎಣ್ಣೆ ನೀರು ಹಾಕ್ತಾನ ನಡಿ ನಿನಗ ಅನ್ನೋದೇನು, ಯವ್ವ ನೋಡ್ಬಾರ್ದು ಯವ್ವ, ಮಕ್ಕಳದು ಆಗ್ಲಾರ ಹೊಟ್ಟೆ ನಿಂತ್ಕೊಂಡು ಸೆಡ್ತ ಹೋಗ್ಯಾರ. ಆ ಪತಿ ಪ್ರೀತಿ ತೋರ್ಸಾತಾಳ ಗೊತ್ತೈತನ? ಯವ್ವ ಆಕಿದೇನು ಹೊಸ ಅದಲ್ ಬಿಡಿದ್ ನಾಟಕ. ನನ್ನ ಮುಂದೊಂಥರ ಇರ್ತಾಳ, ನಿನ್ನ ಮುಂದೊಂಥರ ಇರ್ತಾಳ. ಏ ನನ್ನ ಮನೆಗೆ ಬಂದಿದ್ಲೇ ಪೇಡೆ ಕೊಡಾಕಿಡಿ ಬಾಕ್ಸ ಕೊಟ್ಟು ಹೇಳಿ ಸಾಕ್ ಬಿಡೆ ಒಂದ ಅಂದೆ, ಮಂದಿ ಕೊಡೋದೈತಿ ಎಲ್ಲರಿಗೂ ಕೊಡೋಗು ಅಂದೆ. ಅಯ್ಯೋ ಎಲ್ಲರಿಗೂ ಒಂದೊಂದು ಬಾಕ್ಸ ತಂದನೆ ಇವ ನಾನು ಅಂದ್ಲ, ಚಲೋ ಆತ್ ಬಿಡೆ ಇವ ಅಂತಂದೆ. ಅಯ್ಯ ಇಷ್ಟಕ್ಕೆ ಹಿಂಗ ಅನ್ನಕತ್ತಿಲ್ಲ ಪಾರಕ್ಕ, ಹುಡುಗಿ ಹುಡ್ಕಾಡಕತ್ತಾಳ ಅಂತ ಮಗನ ಮದುವೆಗೆ. ಅಯ್ಯೋ ಏ ನೌಕರಿ ಹತ್ತಿನ ಒಂದ್ ವರ್ಷ ಆಗಿಲ್ಲ, ಆಗಲಿ ಹುಡುಗಿ ಹುಡ್ಕಾಡಕತ್ತಾಳ, ಬಂದು ಸೊಸಿ ಏನ್ ಇಟ್ಕೋತಾಳ, ಏನು ಊರ್ ಹುಟ್ಟತ್ಲೆ ಓಡಿಸ್ತಾಳ. ಏ ಪಾರಕ್ಕ, ನಾವು ನಿನ್ಗೆ ಐಡಿಯಾ ಹೇಳೇನ? ಯವ್ವ ನಾನು ಪಿಂಕಿ ಯಾರ ಮನೆಗೆ ಹೋಗ್ತೇನೆ. ಅಲ್ಲಲ್ಲಿ ನಿನ್ಗೆ ಯಾವಾಗ ಬುದ್ಧಿ ಬರ್ತೈತಿ ಅಂತ. ಯಾ ಪಿಂಕಿ ಮನಿಗೆ ಹೋಗ ನೀನು. ಅಲ್ಲ ಮದುವೆ ವಯಸ್ಸಿಗೆ ಬಂದಿದ್ದಿ, ಬರೀ ಮನೆ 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 ಅಡ್ಡಾಡೋದು ಬಿಟ್ಟಿಲ್ಲ ನೋಡು. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬುಕ್ ಏನ್ರ ಹಿಡ್ಕೊಂಡು ಕುಂದ್ರೋಗ, ಬರೀ ಅಡ್ಡಾಡ್ದ ಆತ ನೋಡು. ಆಯ್ತು, ಬರೀ ಬೈದ ಮಾಡಿ ನೀನ್ ನನಗೆ. ಅಲ್ಲ ಐಡಿಯಾನ ಎಂತ ಐಡಿಯಲೇ ಏನದು? ಪಾರಕ್ಕ ಹೆಂಗಾರ ಮಾಡಿ ಶಂಕ್ರಿ ಮಗನ್ನ ಪಟಾಯಿಸಿ ನಿನ್ನ ಮಗಳಿಗೆ ಮದ್ವಿ ಮಾಡಿಬಿಡು. ಮತ್ತೇನ ಮದುವೆ ಆತಂದ್ರ ಡಾಕ್ಟರ್ ಹಳೆ ಹಾಕಾನ ಗೊತ್ತೈತೇನೆ? ನಿನ್ನ ಮಗಳನ್ನು ನೋಡಾಕ ಎಂತ ಚಂದ ಪ್ಯಾರ್ಲನ್ನಿದ್ದಂಗದಾಳ. ಆ ಹುಡುಗನು ಎಂತ ಚಂದಾಗೈತಿ, ಈಗ ಬೆಂಗಳೂರಾಗ ಇದ್ದಿದ್ದು ಮಸ್ತ್ ಆಗೈತಿ. ಅಷ್ಟಕ್ಕೂ ಏನನ್ನ ಗೊತ್ತೈತೇನೆ ನಿನ್ನ ಮಗಳು ನೋಡಿ ಇದು ಯಾರು ಹುಡುಗಿ ಅಂತ ಕೇಳಕತ್ತಾನ. ಒಂದಿಟ ಮುಂದ್ಕತ್ತು ಬಾರ್ಲೆ ಇಲ್ಲಿ. ಯಾಕೆ ಹಿಡ್ಕೊಂಡು ಮುತ್ತು ಗಿತ್ತು ಕೊಡ್ತೀಯ ನನಗೆ? ಇವ ನಂಗದು ಬ್ಯಾಡ್ ಬಿಡು ಇವ ಅಂತದಿಲ್ಲ. ಅಲ್ಲ ನಾ ಹೇಳಿದ್ ನಿನಗೆ ಭಾಳ ಖುಷಿ ಆಗಿರ್ಬೇಕಲ್ಲ.
ಹಂಗಲ್ಲ, ಒಂದ್ ಸ್ವಲ್ಪ ಬಾ ಇಲ್ಲಿ, ಹೇಳ್ತಾನೆ ಏನು ಅನ್ನೋದು. ಪರಕ, ನನ್ನ ಐಡಿಯಾ ಸೂಪರ್ ಐತಿಲ್ಲ? ಒಂದಿಟ್ಟು ಹಿಂದ್ ಹೊಳ್ಳಿ, ಹೇಳ್ತಾನೆ ಎಲ್ಲ. ಆ, ಅಲ್ಲ ಬಿಡಾಡಿ, ಊರ್ ಬಿಡಾಡಿ, ನಿನಗೇನು ಗೊತ್ತಿಲ್ಲದೈತನ? ಅಲ್ಲ, ಆಕಿ ನನ್ನ ನೋಡಿ ಹಂಗ ಕೆಂಡ ಕಾರ್ತಾಳ. ಹೋಗಿ ಹೋಗಿ ಆಕಿ ಮಗಗೆ ನೌಕರಿ ಐತೆ ಅಂದ ತಕ್ಷಣಕ್ಕ ಆಕಿ ಕೊಡ್ಲೆ ನಾನು, ಅವ್ನ್ ಕೊಡ್ಲೆ ನನ್ನ ಮಗಳು? ಯವ್ವ, ನನ್ನ ಮಗಳು ದಂತದ ಗೊಂಬೆ ಹೆಂಗ್ ಬೆಳ್ಸೇನೆ ಗೊತ್ತೈತೆ ನಿನಗ? <laughs> ಅಲ್ಲ, ಇದಾಗ್ಬೇಕಾಗಿತ್ತಲ್ಲಿ ನೀನು ಎದಕ್ಕೆ ಬೇಕಾಗೈತಿಲ್ಲ ನಿನಗ? ಅವ್ವ, ಏನ್ ಕೆಟ್ಟ ದಿವ ಶರಕ್ಕ ನೀನು. ಅಲ್ಲ, ಆಕಿ ಮುಕುಳಿ ಕುಂಡಗ್ ಜಾಡಿಸಿ ಒದ್ಲು, ನನ್ನ ಮ್ಯಾಗ ಎಬ್ಸದ್ ಬಿಟ್ಕೊಂಡು ಕುತ್ಕೊಂಡ ನಗಕತ್ತಿರನ? ಯವ್ವ, ಇಂಥವ್ರಿ ಬಿದ್ನಿವ ಯವ್ವ ನಾನು. ಏನ ಪರಕ, ನೀನು ಬಾ ಸ್ಟ್ರಾಂಗ್ ಅದಿ ಬಿಡುವ. ನೋಡಿಲ್ಲ, ನನ್ನ ಮುಕುಳಿ ಕೊಂಡು ನೋವಾಕತ್ತುವ, ಮೊಣಕಾಲ್ ಕೆತ್ತೋದು. ಅಲ್ಲಲ್ಲೇ ಗೌರಿ, ತಮಾಷೆ ಮಾಡೋದಕ್ಕೂ ಒಂದ್ ಇತಿ ಮಿತಿ ಐತಿಲ್ಲಲೇ. ಅಲ್ಲ, ನನಗೆ ಅಕ್ಕಿ ಆಗುದ್ರ ನನಗೆ ಗೊತ್ತಿಲ್ಲ. ನಿನಗೆ ಗೊತ್ತಿದ್ದು ಗೊತ್ತಿದ್ದು ಹಿಂಗ್ ಮಾತಾಡಕತ್ತಿಲ್ಲಲೇ. ಅಯ್ಯ ಪರಕ, ಹೋಗ್ಲಿ ಬಿಡ, ಏನ ತಮಾಷೆ ಮಾಡ್ಯಾಳ. ಅಲ್ಲ, ಅಷ್ಟಕ್ಕೂ ಒಂದ್ ರೀತಿಯಿಂದ ಆಕಿ ಕೇಳಿದ್ದು ನನಗೂ ಸರಿ ಅನಿಸ್ತು ಬಿಡು. ಯಾಕೆ ಡಾಕ್ಟರ್ ಡಾಕ್ಟರ್ ಅದಾನ, ಅದ್ರಾಕೆ ಏನು ಒಪ್ಕೋತಾಳ ಇಲ್ಲ ಬಿಡ, ಆಮ್ಯಾಗಿನ ಮಾತು. ಡಾಕ್ಟರ್ ಅದಾನಲ್ಲ, ಮತ್ತೆ ಅಲ್ಲಿ ಇಲ್ಲಿ ಹುಡುಕಾಡೋ ಬದ್ಲಿ ಮಗಳು ಇದ್ರಿಗೇನೆ ಇರ್ತಾಳೆ, ಕೊಟ್ರೆ ಚಲೋ ಆಕತಿ ಅಂತ ಆಕೆ ಅಂದಾಳೆ. ಅದನ್ನ ನೀನು ಏನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಸುಳ್ಳಾಕಿನ ಜಾಡಿಸಿ ಒದ್ದಿ. ಹೋಗಲ್ಲ ಬಿಡಿ, ಸಮಾಧಾನ ಮಾಡ್ಕೊ. ಏ, ನೀನು ಸುಮ್ಮನೆ ಆಗಲೇ. ಅಯ್ಯ, ನಿಂದೇನಲೇ ಸುಮ್ಮನೆ ಆಗಂದ್ರೆ ಮತ್ತು ಕಣ್ಣೀರೇ ಧಾರೆ ಇದೇಕೆ ಇದೇಕೆ ಅನ್ನೋರಂಗ್ ಮಾಡಕತ್ತಿಯಲ್ಲ, ಹೋಗ್ಲಿ ಬಿಡ. ಶರಕ್ಕ, ಯವ್ವ, ಎಂತಾರ್ಗೆ ಎದುರು ಕೊಡ್ತಾನವ ಯವ್ವ. ಆದ್ರೆ ಈ ಬಿಡಾಡಿಗೆ ನನ್ನ ಮಗನಂತೆ ಸತ್ರು ಕೊಡುದಿಲ್ಲ ನಾನು. ಏನ ಆಕಿದು ಬಡವ್ರಂದ್ರೆ ಏಟ್ರ ಕಣ್ಣ ಕಾಂತಾರ ಆಕಿ ಯವ್ವ. ಒಂದ್ ವೇಳೆ ಕೊಟ್ಟೇವೆ ಅಂತ ತಿಳ್ಕೊ, ಆಕಿ ವರದಕ್ಷಿಣೆ ವರೋಪಚಾರ ನಾ ಎಲ್ಲಿಂದ ತರ್ಲೇ ಯವ್ವ? ಅಯ್ಯ, ನೀನಾರ ಹಿಂಗ ಅನ್ನಕತ್ತಿದಿ. ಆ ಹುಡುಗ ಸೂರಜ್ ಅದಾನಲ್ಲ, ನಮ್ಮ ಸುಧಾ ಹೋಗುತ್ತಿಗೇನ ಅಂದ್ರೆ ಏನನ್ ಗೊತ್ತೈತನ? ಅಯ್ಯ, ಹುಡುಗಿ ಯಾರಿಕಿ, ಯಾರು ಹುಡುಗಿಕಿ ಅನ್ನ ಗೊತ್ತೈತನ? ಅಯ್ಯ ಬಿಡಾಡಿ, ಊರ್ ಬಿಡಾಡಿ, ಅಟ್ಟಕ್ಕ ಇಟ್ಟು ಉದ್ದಾ ಕತಿ ಸ್ಟೋರಿ ಚಾಲೂ ಮಾಡಿದೆ ನೀನು. ಯಾರು ಹುಡುಗಿಕಿ ಅಪರೂಪ ಕಂಡಾಳ ಅಂತ ಏನ್ರ ಅಂದಿದ್ದಾನ? ಈ ಟಿವಿದು ಇಷ್ಟು ಉದ್ದಾ ಮಾಡಾಕಿ ಬಿಡನಿ. ಯವ್ವ, ಹೋಗ್ಲಿ ಬಿಡಕ. ನಾ ಏನೋ ಡಾಕ್ಟರ್ ಒಳ್ಳೆ ಸಿಗ್ತಾನ ಅಂತಂದೆ. ಅಟ್ಟಕ್ಕ ನೀ ನೋಡಿದ್ರೆ ಈ ಪತಿ ಗಲ್ಲ ಉಬ್ಸ್ಕೊಂಡಿದಿ. ಹೋಗ್ಲಿ ಬಿಡು. ಯಾಕ, ಇನ್ನೇ ಓದಿಲ್ಲ ನಿನಗೆ? ಯವ್ವ, ಬೇಡ ಯವ್ವ.